ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಅನ್ನೋದು ರಾಮನಿಗೂ ತಿಳಿಸಿ ಆಗಿದೆ. ಈಗ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ದಾರೆ. ದಶರಥ ಇಲ್ಲಿ ಮಂತ್ರಿಗಳ ಜೊತೆ ಸಮಾಲೋಚನೆಯಲ್ಲಿ ಇದ್ದಾನೆ. ದಶರಥ ಎಂಥವನು ಅಂತಂದರೆ ಯಾವ ಕೆಲಸವನ್ನು ಯಾವ ಸಮಯದಲ್ಲಿ ಹೇಗೆ ಮಾಡಬೇಕು ಅಂತ ಗೊತ್ತಿದ್ದಂತಹ ನಿಶ್ಚಯ ಜ್ಞಾನವುಳ್ಳವನು. ಆ ಶಬ್ದ ಬಹಳ ಚೆನ್ನಾಗಿದೆ, ನಿಶ್ಚಯ ಜ್ಞಾನವುಳ್ಳವನು. ಹಾಗಾಗಿ ದಶರಥ ಬೇಗ ಮಾಡಿ ಮುಗಿಸ್ಬೇಕು ಯುವರಾಜ ಪಟ್ಟಾಭಿಷೇಕವನ್ನು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾನೆ. ನಾಳೆಯೇ ಪುಷ್ಯ ನಕ್ಷತ್ರ ಇದೆ ಅನ್ನುವಂಥದ್ದು ಗೊತ್ತಾಗಿದೆ. ನಾಳೆಯೇ ಪಟ್ಟಾಭಿಷೇಕ ಅನ್ನುವ ನಿರ್ಧಾರ ಆಗುತ್ತೆ. ಸರಿ, ಹಾಗಿದ್ರೆ ಈಗ ಬೇಗ ಆಗಬೇಕು ಅಂತ ಗೊತ್ತಿದೆ, ನಾಳೆಯೇ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಹಾಗಾಗಿ ಮತ್ತೆ ರಾಮನನ್ನು ಕರೆದುಕೊಂಡು ಬರೋದಕ್ಕೆ ಸುಮಂತ್ರನನ್ನು ದಶರಥ ಕಳಿಸ್ತಾನೆ. ರಾಮನಿಗೆ ಒಂದು ಚಿಕ್ಕ ಶಂಕೆ ಆಗುತ್ತೆ, ಇದೇನಿದು ಈಗಷ್ಟೇ ಹೋಗಿ ಬಂದೆ ಮತ್ತೆ ಕರೆಸ್ತಾ ಇದ್ದಾರಲ್ಲ ಅಂತ ಹೇಳಿ ಸುಮಂತ್ರನ ಜೊತೆಗೆ ಹೋಗ್ತಾನೆ. ಹೋದಾಗ ದಶರಥ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾನೆ. ನೋಡು, ನಾನು ವೃದ್ಧನಾಗ್ತಾ ಇದ್ದೇನೆ, ಇಲ್ಲಿ ತನಕ ಎಲ್ಲ ಸುಖ ಭೋಗಗಳನ್ನು ಚೆನ್ನಾಗಿ ಅನುಭವಿಸಿ ಬದುಕಿದವನು ನಾನು, ಬೇಕಷ್ಟು ಯಾಗ ಯಜ್ಞಾದಿಗಳನ್ನು ಮಾಡಿದ್ದೇನೆ, ಹಾಗೆ ವೇದ ವೇದಾಂಗಗಳನ್ನು ಅಭ್ಯಾಸ ಮಾಡಿದ್ದೇನೆ, ಬಹಳ ದೀರ್ಘಕಾಲ ಬಾಳಿ ಬದುಕಿದ್ದೇನೆ, ಅರವತ್ತು ಸಾವಿರ ವರ್ಷಗಳ ಕಾಲ ಅನ್ನುವ ಉಲ್ಲೇಖ ಬರುತ್ತೆ. ಆಮೇಲೆ ನನಗಿಷ್ಟವಾದಂತಹ ಪುತ್ರ ಪ್ರಾಪ್ತಿಯೂ ಆಗಿದೆ, ಅದರಲ್ಲೂ ನೀನು ಇನ್ನೂ ಮೆಚ್ಚಿನವನು. ಜೊತೆಗೆ ನನ್ನೆಲ್ಲ ಋಣಗಳನ್ನು ಕೂಡ ನಾನು ಕಳೆದುಕೊಂಡಿದ್ದೇನೆ. ಏನು ಋಣಗಳು ಅಂತಂದರೆ ದೇವಋಣ, ಋಷಿ ಋಣ, ಪಿತೃಋಣ, ವಿಪ್ರಋಣ, ಆತ್ಮಋಣ. ಈ ಐದು ಋಣಗಳಿಂದಲೂ ನಾನು ಮುಕ್ತನಾಗಿದ್ದೇನೆ. ಇನ್ನು ನನಗುಳಿದಿರೋ ಅಂತಹ ಒಂದೇ ಒಂದು ವಿಚಾರ ಅಂತಂದರೆ, ಒಂದು ಕರ್ತವ್ಯ ಅಂತಂದರೆ ನಿನಗೆ ಪಟ್ಟಾಭಿಷೇಕ ಮಾಡುವಂಥದ್ದು. ಇಲ್ಲಿ ಋಣಗಳ ಪ್ರಸ್ತಾಪ ಆಯಿತು. ಏನಿದು ಋಣಗಳು? ಇದರ ಬಗ್ಗೆ ತೈತ್ತರೀಯ ಸಂಹಿತೆಯಲ್ಲಿ ಪ್ರಸ್ತಾಪ ಆಗುತ್ತೆ. ಏನದು ಅಂತಂದರೆ, ಬ್ರಾಹ್ಮಣನಾದವನು ಮೂರು ಋಣಗಳನ್ನು ಹೊತ್ತು ಹುಡ್ತಾನಂತೆ: ಋಷಿ ಋಣ, ದೇವಋಣ ಮತ್ತು ಪಿತೃಋಣ. ಋಷಿ ಋಣವನ್ನು ವೇದಾಧ್ಯಯನ ಮಾಡಿನೂ, ದೇವ ಋಣವನ್ನು ಯಜ್ಞ ಯಾಗಾದಿಗಳಿಂದಲೂ, ಹಾಗೆ ಪಿತೃಋಣವನ್ನು ಮಕ್ಕಳನ್ನು ಪಡೆಯೋದರಿಂದಲೂ ಪರಿಹರಿಸಿಕೊಳ್ಳಬೇಕು. ಆದರೆ ಕ್ಷತ್ರಿಯನಿಗೆ ಐದು ಋಣ ಅನ್ನೋದು ದಶರಥನ ಮಾತಿಂದ ಗೊತ್ತಾಗುತ್ತೆ. ವಿಪ್ರಋಣ ಅಂತಂದರೆ ಬ್ರಾಹ್ಮಣನಿಗೆ ದಾನ ಮಾಡುವಂಥದ್ದು, ಮತ್ತು ಆತ್ಮಋಣ ಅಂತಂದರೆ ವಿಹಿತವಾದ ಸುಖ ಭೋಗಗಳನ್ನು ಅನುಭವಿಸುವಂಥದ್ದು. ಆತ್ಮಋಣ ಅಂತಂದರೆ ಧರ್ಮ ನಿಷಿದ್ಧವಲ್ಲದೇ ಇರುವಂತಹ ಉಪಭೋಗದ ವಸ್ತುಗಳಿರಬಹುದು ಅಥವಾ ಯಾವುದೇ ಉಪಭೋಗದ ಯಾವುದೇ ಮಾರ್ಗ ಇರಬಹುದು, ಅದನ್ನು ರಾಜನಾದವನು ಅನುಭವಿಸಬೇಕು. ಒಂದು ವೇಳೆ ರಾಜನಾದವನು ಅಂತಹ ಇದ್ದೂ ಕೂಡ, ಅಂತಹ ಸುಖಗಳಿದ್ದೂ ಕೂಡ ಅನುಭವಿಸದೇ ಹೋದರೆ ಪಶುವಿಗೆ ಸಮಾನನಾಗ್ತಾನೆ. ಇದು ಆತ್ಮಋಣಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಅಂದರೆ ದೇಹದ ಸುಖವನ್ನೂ ಕೂಡ ಒಬ್ಬ ರಾಜನಾದವನು ಪರಿಗಣಿ ಪರಿಗಣಿಸಬೇಕು, ಅದನ್ನು ಕಡೆಗಣಿಸಬಾರದು ಅನ್ನುವಂಥದ್ದು. ಇದು ಆತ್ಮಋಣ. ಇದು ಒಬ್ಬ ರಾಜ ಅಥವಾ ಕ್ಷತ್ರಿಯನ ರಾಜಧರ್ಮ ಅಂತ ಹೇಳ್ತಾರೆ. ಹಾಗೆಯೇ ದಶರಥ ಸ್ವಲ್ಪ ಆತಂಕಿತನಾಗಿಯೂ ಕೂಡ ಮಾತಾಡ್ತಾನೆ ರಾಮನ ಹತ್ರ. ಏನದು ಅಂತಂದರೆ, ನನಗೆ ಅಶುಭ ಸೂಚಕವಾದಂತಹ ದುಸ್ವಪ್ನಗಳು ಕಾಣಿಸ್ತಾ ಇದೆ, ಜೊತೆಗೆ ನನ್ನ ನಕ್ಷತ್ರ ಏನಿದೆಯಲ್ಲ ಅದು ಕೂಡ ಕೆಟ್ಟ ಗ್ರಹಗತಿಯ ಕಡೆಗೆ ಸಾಗ್ತಾ ಇದೆ. ಇದೆಲ್ಲವೂ ಕೂಡ ಏನನ್ನು ಸೂಚಿಸ್ತಾ ಇದೆ ಅಂತಂದರೆ, ಒಂದೋ ರಾಜ ಅದರಿಂದ ಸಾಯ್ತಾನೆ ಅಥವಾ ಘೋರವಾದ ವಿಪತ್ತು ಎದುರಾಗಲಿದೆ ಅನ್ನುವಂತಹ ಸಂಕೇತವನ್ನು ಕೊಡ್ತಾ ಇದೆ ಅನ್ನೋದನ್ನು ದಶರಥ ಹೇಳ್ತಾನೆ. ಅಂದರೆ ಮುಂದೆ ಆಗುವಂತಹ ಎಲ್ಲ ಸೂಚನೆಗಳು ಕೂಡ ಅವನಿಗೆ ಸಿಕ್ಕಿಯಾಗಿದೆ. ಹಾಗಾಗಿ ಒಳಗಡೆ ಆತಂಕವೂ ಇದೆ. ಹಾಗಾಗಿ ನಾನು ಯಾವುದೋ ರೀತಿಯ ವಿಮೋಹಕ್ಕೆ ಒಳಗಾಗುವ ಮೊದಲು, ನಾನು ಇನ್ನೊಂದೇನೋ ನಿರ್ಧಾರ ತಗೊಳ್ಳೋಕ್ಕಿಂತ ಮೊದಲು ಇದಾಗಿ ಬಿಡಬೇಕು. ನಾಳೆಯೇ ಅದಕ್ಕೆ ಪ್ರಶಸ್ತವಾದಂತಹ ನಕ್ಷತ್ರ ಕೂಡ ಇದೆ, ಪುಷ್ಯ ನಕ್ಷತ್ರ. ನೀನು ನಾಳೆಯೇ ಅಭಿಷಿಕ್ತನಾಗು, ಯುವರಾಜನಾಗಿ ಅಭಿಷಿಕ್ತನಾಗಬೇಕು. ಹಾಗಾಗಿ ನೀನು ಈಗಿನಿಂದಲೇ ವ್ರತಬದ್ಧನಾಗು, ಉಪವಾಸವನ್ನು ಆಚರಿಸಿ ಏನು ಕ್ರಮಗಳೆಲ್ಲ ಇರುತ್ತಲ್ಲ ಅದನ್ನು ಸೀತೆಯ ಜೊತೆಗೂಡಿ ಜಿತೇಂದ್ರಿಯನಾಗಿ ಆ ಕ್ರಮಗಳನ್ನು ಅನುಸರಿಸಬೇಕು. ದರ್ಭಾಸ್ತರಣದಲ್ಲಿ ಮಲ್ಕೋಬೇಕು. ದರ್ಭಾಸ್ತರಣ ಅಂತಂದರೆ ದರ್ಬೆಯ ಹಾಸಿಗೆ, ದರ್ಬೆಯ ಹುಲ್ಲು ಇದೆಯಲ್ಲ ಅದರ ಹಾಸಿಗೆಯಲ್ಲಿ ಮಲಗುವಂಥದ್ದು ಕ್ರಮ. ಹೀಗೆ ಒಂದಷ್ಟು ಕ್ರಮಗಳನ್ನು ಈಗಿನಿಂದಲೇ ಪಾಲನೆ ಮಾಡೋದಕ್ಕೆ ಶುರು ಮಾಡು ಅನ್ನುವಂಥದ್ದನ್ನು ದಶರಥ ಹೇಳ್ತಾನೆ. ದಶರಥನ ಆತಂಕ ಇಷ್ಟಕ್ಕೆ ಮುಗಿಯೋದಿಲ್ಲ, ಇನ್ನೂ ಒಂದು ವಿಚಾರವನ್ನು ಹೇಳ್ತಾನೆ. ಈ ಥರದ ಒಂದು ಶುಭ ಕಾರ್ಯ, ಒಂದು ದೊಡ್ಡ ಶುಭ ಕಾರ್ಯ ಆಗುವಾಗ ಅದಕ್ಕೆ ಬೇಕಷ್ಟು ವಿಘ್ನಗಳು ಆಗಬಹುದು. ಮೇಲಾಗಿ ಭರತ ತನ್ನ ಸೋದರ ಮಾವನ ಮನೆಯಲ್ಲಿದ್ದಾನೆ, ಅಲ್ಲಿಂದ ಬರೋದರ ಒಳಗಾಗಿಯೂ ಈ ಪಟ್ಟಾಭಿಷೇಕ ಆಗಬೇಕಾಗಿದೆ. ಭರತ ಒಳ್ಳೆಯವನು, ಅದನ್ನು ಹೇಳ್ತಾನೆ ದಶರಥ. ಭರತ ರಾಮನನ್ನು ಕಂಡ್ರೆ ಅಷ್ಟು ಭಕ್ತಿ ಭಾವ ಇರುವ ಆತ ಆತನೂ ಕೂಡ ಜಿತೇಂದ್ರಿಯ, ಸದ್ಗುಣಿ, ಎಲ್ಲವೂ ಕೂಡ ಸರಿ. ಆದರೆ ಮನುಷ್ಯರ ಸ್ವಭಾವ ಅನ್ನೋದು ಹೀಗೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಚಂಚಲ ಚಿತ್ತ ಅನ್ನೋದು ಇದ್ದೇ ಇರುತ್ತೆ ಅಂತ ಒಂದು ಆತಂಕ ವ್ಯಕ್ತಪಡಿಸ್ತಾನೆ. ದಶರಥನಿಗೆ ಯಾಕೆ ಈ ಆತಂಕ ಅನ್ನೋದನ್ನು ಹಿಂದಿನ ಸರಣಿಯಲ್ಲಿ ಹೇಳಿದ್ದೇನೆ. ಅಲ್ಲಿ ಆತ ಕೈಕೇಯಿಯನ್ನ ಮದುವೆಯಾಗುವಾಗ ಕೇಕೆಯ ರಾಜನಿಗೆ ಕನ್ಯಾಶುಲ್ಕವಾಗಿ ತನ್ನ ರಾಜ್ಯವನ್ನೇ ಕೊಟ್ಟಿದ್ದ. ಅದರ ಪ್ರಕಾರವಾಗಿ ನೋಡ ಹೋದರೆ ಭರತನಿಗೆ ಪಟ್ಟ ಕಟ್ಟಬೇಕಾದಂತಹ ಪ್ರಶ್ನೆಯನ್ನ ಅಲ್ಲಿ ಕೇಕೆಯ ರಾಜನ ಕಡೆಯವರು ಯಾರಾದರೂ ಮಾಡಬಹುದಾಗಿತ್ತು.
ಭರತನೇ ಮಾಡ್ತಾನೆ ಅಂತಲ್ಲ ಅದರ ಅರ್ಥ. ಆದರೆ ಇಲ್ಲಿ ದಶರಥನಿಗೆ ಈ ಹೊತ್ತಲ್ಲಿ ಏನಾಗಿದೆ ಅಂತಂದರೆ ಒಂದಷ್ಟು ಆತಂಕ ಮನೆ ಮಾಡಿದೆ. ಅವನಿಗೆ ಕಾಣ್ತಾ ಇರುವಂತಹ ದುಸ್ವಪ್ನಗಳು, ಆಮೇಲೆ ಆತನ ನಕ್ಷತ್ರ ಅನ್ನುವಂಥದ್ದು, ಏನು ಆ ಗ್ರಹಗತಿಗಳ ಮೇಲೆ ಅಮಂಗಳಕಾರಿಯಾದಂತಹ ವಿಚಾರಗಳು ಬರ್ತಾ ಇರುವಂಥದ್ದು, ಜೊತೆಗೆ ಕೇಕೆಯ ರಾಜನ ಕುರಿತಾಗಿಯೂ ಕೂಡ ಯೋಚನೆ ಇರುವಂಥದ್ದು, ಎಲ್ಲಾದರೂ ಬಂದು ಪ್ರಶ್ನೆ ಮಾಡಿಬಿಟ್ರೆ ಅಂತ. ಹಾಗಾಗಿ ಅಲ್ಲಿ ಕೂಡ ಕರೆಯನ್ನು ಕಳಿಸಿಲ್ಲ, ಕೇಕೆಯ ರಾಜನಿಗೆ ಕರೆ ಹೋಗಿಲ್ಲ ಪಟ್ಟಾಭಿಷೇಕಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗೆ ಇದೆಲ್ಲ ಆತಂಕ ಇರೋದಕ್ಕಾಗಿ ಒಂದು ರೀತಿಯ ಗೊಂದಲದ ನಡುವೆ ದಶರಥ ಇದ್ದಾನೆ, ಒಂದು ಆತಂಕದಲ್ಲೇ ದಶರಥ ಇದ್ದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಂತ ಭರತನ ಮೇಲೆ ಆತನಿಗೆ ಕಿಂಚಿತ್ತೂ ಕೆಟ್ಟ ಅಭಿಪ್ರಾಯ ಇಲ್ಲ. ಮನುಷ್ಯ ಯಾವಾಗ ಬೇಕಾದರೂ ಹೇಗಾದರೂ ಬದಲಾಗಬಹುದು ಅನ್ನುವ ಆತಂಕ ಇದೆ ಅಷ್ಟೆ. ಇಷ್ಟೆಲ್ಲ ಆದಮೇಲೆ ದಶರಥನಿಗೆ ದಶರಥ ರಾಮನಿಗೆ ಇಷ್ಟೆಲ್ಲ ಹೇಳಿದ ನಂತರ ರಾಮ ಸರಿ ನಾಳೆಯೇ ಅಭಿಷಿಕ್ತನಾಗೋದು ನಿರ್ಧಾರ ಆಗಿರುತ್ತೆ. ಅಲ್ಲಿಂದ ನಮಸ್ಕರಿಸಿ ಹೊರಡ್ತಾನೆ. ತನ್ನ ಪ್ರಿಯ ಪತ್ನಿಯಾದ ಸೀತೆಗೆ ಈ ವಿಚಾರವನ್ನು ಹೇಳಬೇಕು ಅನ್ನುವಂತಹ ಒಂದು ಆಸೆ ರಾಮನಲ್ಲಿ. ಅಲ್ಲಿ ಹೋದಾಗ ಸೀತೆ ಅಲ್ಲಿರೋದಿಲ್ಲ. ಸೀತೆ ಕೌಸಲ್ಯೆಯ ಅರಮನೆಗೆ ಹೋಗಿರ್ತಾಳೆ. ಅಲ್ಲಿ ಕೌಸಲ್ ಕೌಸಲ್ಯೆ ಕರೆಸಿರ್ತಾಳೆ ಸೀತೆನ ಈ ವಿಚಾರವನ್ನು ಹೇಳೋದಕ್ಕೋಸ್ಕರ. ಜೊತೆಗೆ ಸುಮಿತ್ರೆ, ಲಕ್ಷ್ಮಣ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಎಲ್ಲರೂ ಕೂಡ ರಾಮನಿಗೆ ಅತ್ಯಂತ ಹತ್ತಿರದವರು, ಪ್ರಿಯವಾದವರು. ತಾಯಿಯಲ್ಲಿ ಹೋಗ್ತಾ ಇದ್ದ ಹಾಗೇನೆ ಆಕೆ ಧ್ಯಾನಸ್ಥಳಾಗಿರ್ತಾಳಂತೆ. ಜನಾರ್ದನನನ್ನ ಆಕೆ ಧ್ಯಾನ ಮಾಡ್ತಾ ಕೂತಿರ್ತಾಳಂತೆ, ಒಳ್ಳೆಯದಾಗಲಿ, ಮುಂದಿನ ಕಾರ್ಯಗಳೆಲ್ಲ ಶುಭವಾಗಿ ನಡೆಯಲಿ ಅಂತ ಆಕೆ ಬಹಳ ದಿವಸಗಳಿಂದ ಬಯಸಿರುವಂಥದ್ದು. ರಾಮ ಬಂದು ಹೀಗೆ ನಾಳೆಯೇ ನನಗೆ ಯುವರಾಜನ ಯುವರಾಜನಾಗಿ ಅಭಿಷಿಕ್ತನಾಗೋದು ನಿಶ್ಚಯ ಆಗಿದೆ, ನಾನು ಮತ್ತು ಸೀತೆ ಹೀಗೆ ಉಪವಾಸ ಕ್ರಮಗಳನ್ನು ಮಾಡಿ ದರ್ಭಾಸ್ತರಣಗಳನ್ನು ಮಾಡಬೇಕಂತೆ ಅಂತ ಹೇಳಿದಾಗ ಆಕೆಗೆ ಆನಂದ ಭಾಷ್ಪ ಹರಿಯುತ್ತೆ. ಪಕ್ಕದಲ್ಲಿರುವ ಲಕ್ಷ್ಮಣನ ಕಡೆ ರಾಮ ನೋಡ್ತಾನೆ. ಲಕ್ಷ್ಮಣ ರಾಮನಿಗೆ ಏನು ಅಂತಂದರೆ ತನ್ನದೇ ಪ್ರಾಣ, ತಾನು ಬೇರೆ ಅಲ್ಲ, ಲಕ್ಷ್ಮಣ ಬೇರೆ ಅಲ್ಲ. ಹಾಗಾಗಿ ಲಕ್ಷ್ಮಣನಿಗೆ ರಾಮ ಹೇಳ್ತಾನೆ, ಲಕ್ಷ್ಮಣ, ನಾನು ರಾಜನಾದೆ ಅಂತಂದರೆ ನೀನೂ ರಾಜನಾದಂತೆಯೇ, ನೀನೇ ರಾಜ. ನಾನಿದನ್ನು ಒಪ್ಪಿಕೊಂಡಿದ್ದೇ ನೀನು ಇಲ್ಲಿರುವ ಸುಖ ಭೋಗಗಳನ್ನು ನೀನು ಕೂಡ ಅನುಭವಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನೀನು ನನ್ನ ಜೊತೆಗೆ ರಾಜ್ಯದ ಶಾಸನವನ್ನು ವಹಿಸಬೇಕು. ನನ್ನ ಅಂತರಾತ್ಮನ ರೂಪದಲ್ಲಿರುವ ನೀನೂ ಕೂಡ ರಾಜನಾಗಿದ್ದೀಯಾ ಅಂತ ಶ್ರೀರಾಮ ಹೇಳ್ತಾನೆ. ಅದಾದ ನಂತರ ಅಲ್ಲಿಂದ ಸೀತೆ ಮತ್ತು ರಾಮರು ಇಬ್ಬರೂ ಕೂಡ ತಮ್ಮ ಅರಮನೆಗೆ ತೆರಳ್ತಾರೆ ಮುಂದಿನ ವಿಧಿಗಳನ್ನು ಅನುಸರಿಸೋದಕ್ಕೋಸ್ಕರ. ಈ ಕಡೆ ದಶರಥ ವಸಿಷ್ಠರ ಬಳಿ ಕೇಳ್ತಾನೆ, ಈಗ ಉಪವಾಸ ಕ್ರಮಗಳನ್ನು ಇತ್ಯಾದಿ ವ್ರತಗಳನ್ನು ಸಂಕಲ್ಪ ಮಾಡೋದು ಅಂತ ಇರುತ್ತಲ್ಲ, ಅದನ್ನು ಆ ವಿಧಿಗಳನ್ನು ರಾಮನಿಗೆ ಮಾಡಿಸ್ಕೊಡಿ ಅಂತ ಹೇಳಿದಾಗ ವಸಿಷ್ಠರು ಹೊರಡ್ತಾರೆ, ರಾಮನ ಅರಮನೆಗೆ ಬರ್ತಾರೆ. ರಾಮ ಅವರನ್ನು ಅತ್ಯಂತ ಆದರದಿಂದ ಕೈ ಹಿಡಿದು ರಥದಿಂದ ಇಳಿಸ್ತಾನಂತೆ. ನೋಡಿ, ಆ ಚಿಕ್ಕ ಚಿಕ್ಕ ವಿವರಗಳು. ಅವನು ತಾನು ಯುವರಾಜ ಆಗೋನು ಅಂತ ಹೇಳಿ ಅಲ್ಲೆಲ್ಲೋ ಆಸನದಲ್ಲಿ ಸುಖವಾಗಿ ಕೂತ್ಕೊಂಡಿಲ್ಲ. ಎಲ್ಲಿ ವಸಿಷ್ಠರು ಇಳಿತಾರಲ್ಲ ಅಲ್ಲೇ ಹೋಗಿ ರಥದಿಂದ ಕೈ ಹಿಡಿದು ಇಳಿಸುವಂತಹ ರಾಮ.
ಸರಿ, ವಸಿಷ್ಠರು ಏನೆಲ್ಲ ಉಪವಾಸದ ಸಂಕಲ್ಪ ಇತ್ಯಾದಿಗಳನ್ನೆಲ್ಲ ರಾಮ ಸೀತೆಯರಿಗೆ ಮಾಡಿಸಿ ಅಲ್ಲಿಂದ ಹೊರಡ್ತಾರೆ. ಹೊರಡುವ ದಾರಿಯಲ್ಲಿ ಹೇಗಿದೆ ಅಂತಂದರೆ, ಇಡೀ ಏನು ಈ ರಾಮನ ಅರಮನೆಯಿಂದ ವಸಿಷ್ಠರು ಮತ್ತೆ ದಶರಥನ ಬಳಿಗೆ ಹೋಗ್ಬೇಕು, ಅಷ್ಟು ದಾರಿ ಇರೋದಷ್ಟೇ. ಆ ದಾರಿ ಇಡೀ ಪ್ರಜೆಗಳಿಂದ ತುಂಬ ಹೋಗಿಬಿಟ್ಟಿದೆ. ಎಲ್ಲ ಒಂದೊಂದು ಕಡೆ ನಿಂತು ರಾಮನ ಯುವರಾಜ ಪಟ್ಟಾಭಿಷೇಕದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಖುಷಿಯೋ ಖುಷಿ, ಎಲ್ಲ ಕಡೆ ಅಲಂಕಾರ ನಡೀತಾ ಇದೆ, ರಂಗೋಲಿಗಳನ್ನು ಬೀದಿಗಳಲ್ಲಿ ಹಾಕ್ತಾ ಇದ್ದಾರೆ. ಅಷ್ಟು ದಾರಿಯನ್ನು ಕ್ರಮಿಸುವಾಗ ವಸಿಷ್ಠರು ತುಂಬ ಸರಿ ಆ ರಥವನ್ನು ನಿಲ್ಲಿಸಿ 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 ಹೋಗಬೇಕಾಯ್ತಂತೆ. ಹೀಗೆ ಸಮಸ್ತರೂ ಕೂಡ ಖುಷಿಯಿಂದ ಇರುವ ಹೊತ್ತಲ್ಲಿ ವಸಿಷ್ಠರು ದಶರಥನ ಬಳಿ ಹೋಗಿ ಹೇಳ್ತಾರೆ, ಹೀಗೆ ನಾನೆಲ್ಲ ಸಂಕಲ್ಪವನ್ನು ಮಾಡಿದೆ ಅನ್ನುವಂಥ ವಿಚಾರವನ್ನು ಹೇಳಿದಾಗ ದಶರಥನು ಬಹಳ ಖುಷಿಯಿಂದ ಆವತ್ತಿನ ಸಭೆಯನ್ನು ವಿಸರ್ಜಿಸ್ತಾನೆ. ಮಂತ್ರಿಗಳು ಎಲ್ಲರೂ ಕೂಡ ಅವರವರ ಕೆಲಸಕ್ಕೆ ಹೋಗ್ತಾರೆ ಈಗ, ಯಾಕಂದರೆ ನಾಳೆಯೇ ಆಗಬೇಕಾಗಿದೆ, ಹಾಗಾಗಿ ಕೆಲಸ ಬಹಳ ಇದೆ ಈಗ. ಹಾಗೆ ಈಗ ದಶರಥ ಅಲ್ಲಿಂದ ತನ್ನ ಅರಮನೆಗೆ ಹೋಗ್ತಾನೆ. ಹೇಗೆ ಅರಮನೆಗೆ ಪ್ರವೇಶ ಮಾಡ್ತಾನೆ ಅಂತಂದರೆ, ನಕ್ಷತ್ರ ಮಂಡಲದ ಒಳಗಡೆ ಚಂದ್ರ ಪ್ರವೇಶಿಸಿದಂತೆ ಅಂತಹ ಒಂದು ಕಾಂತಿಯಿಂದ ಆತ ಒಳಗಡೆ ಪ್ರವೇಶ ಮಾಡ್ತಾನೆ, ಅರಮನೆಯ ಒಳಗಡೆ. ಇಷ್ಟೆಲ್ಲ ಸಂಭ್ರಮ ಸುತ್ತ ಇದೆ. ಒಂದು ಕಡೆಯಿಂದ ಈ ಸಂಭ್ರಮ ನಡೀತಾ ಇದ್ರೆ, ಇನ್ನೊಂದು ಕಡೆಯಿಂದ ಮೆಲ್ಲಗೆ ಸುಂಟರ ಗಾಳಿಯೊಂದು ಏಳ್ತಾ ಇದೆ. ವಿಷ ಸರ್ಪವೊಂದು ವಿಷವನ್ನು ಕಾರೋಕೆ ಸಿದ್ಧತೆ ಮಾಡ್ತಾ ಇದೆ. ದಶರಥನ ಏನು ಆತಂಕಗಳೆಲ್ಲ ಇತ್ತಲ್ಲ ಇಷ್ಟೋ ತನಕ ಹೇಳಿರೋ ಅಂಥದ್ದು, ಆ ಆತಂಕಗಳೆಲ್ಲವೂ ನಿಜವಾಗೋದಕ್ಕೆ ಹೊರಡ್ತಾ ಇದೆ. ಆ ಹಾದಿಯಲ್ಲಿ ತನ್ನ ಯೋಚನೆಯನ್ನು, ತನ್ನ ಕೆಟ್ಟ ಚಿಂತನೆಯನ್ನು ಮಾಡೋ ಅಂಥದ್ದು ನಮಗೆ ಗೊತ್ತು ಮಂಥರೆ. ಏನಾಗತ್ತೆ, ಮಂಥರೆ ಏನು ಮಾಡ್ತಾಳೆ, ಏನು ಮಾತನ್ನಾಡ್ತಾಳೆ ಅನ್ನೋ ಅಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ರಾಮಾಯಣ ಕಥನವನ್ನು ನೋಡಿದ ನಂತರ ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.